Karthik, please come on the stage. Hari.
ನಮಸ್ಕಾರ. ಕಾರ್ತಿಕ್ ಹರಿ ಕಾರ್ತಿಕ್ ಹರಿ ನಮ್ಮ ಚಿತ್ರಕ್ಕೆ ಎಲ್ಲ ಥರ ಸಾಂಗ್ಸ್ಗಳು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಚೇತನ್ ಕಲರಿಸ್ಟ್, ಉಜ್ವಲ್ ಎಡಿಟರ್, ದಯವಿಟ್ಟು ಬನ್ನಿ. ಇದು ನಮ್ಮ ತಂಡ, ಫಸ್ಟ್ ಡೇ ಫಸ್ಟ್ ಶೋ ತಂಡ. ಓಕೆ, ಈ ತಂಡದಿಂದ ಆಗಿರೋ ಒಂದು ಫಸ್ಟ್ ಡೇ ಫಸ್ಟ್ ಶೋ ಚಲನಚಿತ್ರ ಕಂಪ್ಲೀಟ್ ಆಗಿದೆ. ಜುಲೈ ಫೋರ್ತು ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ. ಒಂದೆರಡು ವಿಚಾರವನ್ನು ತಿಳಿಸ್ಬೇಕು. ಒಂದು, ನಾವು ಆ್ಯಕ್ಚುಲಿ ನನ್ನ ಹೆಸರು ಕಿರಣ್ ಅಂತ, ಮುರುಣ ಕಿರಣ ಪ್ರೊಡ್ಯೂಸರು. ಸೊ girish ನಾನು ಸುಮಾರು ಹದಿಮೂರು ವರ್ಷದಿಂದ ಆ, ಪರಿಚಯ ಇರೋರು. ಜೊತೆಲೇ ಸಿನಿಮಾ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಇದಕ್ಕಿಂತ ಮುಂಚೆ ಒಂದು ಕತೆ ಹೇಳ ಅಂತ ಒಂದು ಫಿಲಮ್ ಮಾಡಿದ್ವಿ. ಆ ಒಂದು ಕತೆ ಹೇಳೋ ಫಿಲಮಿಂದ ನಾವು ಕೊಲಾಬರೇಟ್ ಆಗಿ ಇದು ಎರಡನೇ ಫಿಲಮು ವಾನಿಕ ಮೂವೀಸಿಂದ ಮಾಡ್ತಾ ಇರೋದು. ಸೊ ಈ ಚಿತ್ರದ ಬಗ್ಗೆ ಒಂದು ವಿಚಾರ ಹೇಳಬೇಕು ಅಂದರೆ, ಈ ಚಿತ್ರ ಚಿತ್ರರಂಗದ ಬಗ್ಗೆ ಅನ್ನೋ ಒಂದು ವಿಚಾರ ಇ- ಇಡೋದಲ್ಲದೆ ಎಲ್ಲ ಅಭಿಮಾನಿಗಳಿಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಯಾಕೆಂದರೆ ಚಿತ್ರದಲ್ಲಿ ಚಿತ್ರರಂಗದ ಆಗೋ ಒಂದು ಆ, ಒಂದು ಇನ್ಸಿಡೆಂಟ್ನ ತಗೊಂಡು ಅದನ್ನು ಚಿತ್ರರಂಗದಲ್ಲಿ ಇದು ಮಾಡಿ ಒಂದು ಒಳ್ಳೆ ಆ, ಏನೋ ಅಭಿಮಾನಿಗಳಿಗೆ ಎಲ್ಲ ಥರದ ಒಂದು ಹಬ್ಬ ಆಗಲಿ ಅಂದ್ಬಿಟ್ಟು ಒಂದು ಫಿಲಮ್ ಮಾಡಿದ್ವಿ. ಸೊ ಈ ಟ್ರೈಲರ್ ನೋಡಿದ್ರಲ್ಲ, ಈ ಟ್ರೈಲರಿಂದ ಒಂದು ಇಬ್ಬರು ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡಲೇಬೇಕಾಗತ್ತೆ ಈ ವೇದಿಕೆ ಮೇಲೆ. ಒಬ್ಬರು ಪ್ರಶಾಂತ್ ನೀಲ್ ಸರ್. ಪ್ರಶಾಂತ್ ನೀಲ್ ಸರ್ ಇಲ್ಲ ಅಂದಿದ್ರೆ ನಮ್ಮ ಟ್ರೈಲರ್ ಈ ಥರ ಔಟ್ಪುಟ್ ಬರ್ತಿಲ್ಲ ಅಂತ ನಾನಂತೂ ನಂಬ್ತೀನಿ. ಯಾಕೆಂದರೆ ಫಸ್ಟ್ ಟೈಮು ನಾನು ಫಸ್ಟ್ ಕಟ್ಟು ನಾನು girish ತಗೊಂಡೋಗಿ ಅವ್ರ ಹತ್ರ ತೋರಿಸಿದಾಗ ಸುಮಾರು ಇನ್ಪುಟ್ ಕೊಟ್ಟರು. ಸೊ ಸುಮಾರು ಇನ್ಪುಟ್ ಕೊಟ್ಟ ಮೇಲೆ ಆಮೇಲೆ ಇನ್ನೊಂದು ಥರ ಮಾಡ್ಕೊಂಡು ಇನ್ನೊಂದ್ಸಲಿ ಹೋದಾಗ ಅವರಿಗೆ ಒಂದೇ ಮಾತು ಕೇಳಿದ್ದು, ಎಲ್ಲಿ ಇದರಲ್ಲಿ ಒಂದು ಪ್ರೊಟಗನಿಸ್ಟ್ ಒಂದು ಪಾರ್ಟ್ ಇಲ್ವಲ್ಲ ಅಂತ ಕೇಳಿದ್ರು. ಸೊ ಅವಾಗ ಸಿನಿಮಾನೇ ಪ್ರೊಟಗನಿಸ್ಟ್ ಅಂತ ಅಂದಾಗ ಅದು ಅವ್ರಿಗೆ ಲೈಕ್ ಮಾಡಿ, ಸೊ ಒಂದು ಕಟ್ ಆಗಲೇ ಕಳಿಸಿದ್ದೀವಿ. ಸೊ ಎಲ್ಲ ಇನ್ಪುಟ್ಸು ಟ್ರೈಲರಿಂದ ಪ್ರಶಾಂತ್ ನೀಲ್ ಸರಿಂದ ನಮ್ಗೆ ತುಂಬ ಯೂಸ್ ಆಗಿದೆ. ಅದೇ ಔಟ್ಪುಟ್ ನೀವು ನೋಡ್ತಾ ಇರೋದು. ಎರಡನೇದು ಎರಡನೇದು ಸಾರಿ, ಪ್ರಕಾಶ್ ರಾಜ್ ಸರ್ ಅವ್ರಿಗೆ ಎಷ್ಟು ನಾವು ಆ, ಅಭಿನಂದನೆ ಹೇಳಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಫಸ್ಟ್ ಟೈಮು ನಮ್ಮ ಸ್ಟಾರ್ ಪಿ ಆರ್ ಹರೀಶ್ ಅರಸು ಅವರಿಂದ ನಮಗೆ ಪ್ರಕಾಶ್ ರಾಜರ ಕಾಂಟ್ಯಾಕ್ಟ್ ಸಿಕ್ಕಿದ್ದು. ಅವರು ಫಸ್ಟ್ ಟೈಮು ಟ್ರೈಲರ್ ನೋಡಿದ ತಕ್ಷಣವೇ ಕನ್ನಡ ಫಿಲಮ್ ಇಂಡಸ್ಟ್ರಿ ಅನ್ನೋ ಒಂದು ವಿಚಾರವನ್ನು ತಿಳ್ಕೊಂಡಿದ ತಕ್ಷಣವೇ ಯಾವುದೇ ಇದಿಲ್ದೇ ದಯವಿಟ್ಟು ಆ ಟೀಮ್ ಕರೆಸಿ ನಾನು ಇದು ಆ, ಸಹಾಯ ಮಾಡ್ತೀನಿ, ಅಂದರೆ ವಾಯ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ವಾಯ್ಸ್ ಕೊಟ್ಟು ನಮಗೆ ಈ ಥರ ಒಂದು ಟ್ರೈಲರ್ ಔಟ್ಪುಟ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೂ ತುಂಬ ತುಂಬ ಧನ್ಯವಾದಗಳು. ಸೊ ಈ ಚಿತ್ರತಂಡ ಎಲ್ಲರೂ ನಾವು ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಬಟ್ ನಾವು ಕಷ್ಟಪಟ್ಟಿದ್ದಕ್ಕಿಂತ ಈ ಕಷ್ಟನ ಯಾವ ಥರ ಜನಗಳು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜುಲೈ ಫೋರ್ತ್ ಎಲ್ಲ ಕಡೆನೂ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಕನ್ನಡ ಸಿನಿಮಾನ ಇನ್ನೂ ಬೆಳೆಸಿ ಅಂತೀನಿ. ಉಳಿಸಿ ಅಂತ ಹೇಳಕ್ ಹೋಗಲ್ಲ, ಬೆಳೆಸಿ ಅಂತ ಹೇಳ್ತೀನಿ. ಎಲ್ಲ ಯಾವ ಸ್ಟೇಜಲ್ಲಿ ಇರಲಿ, ದಯವಿಟ್ಟು ಬೆಳೆಸಿ.